ನಮಸ್ಕಾರ ನನ್ನವರೇ, ನಿಮ್ಮ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಿಮಗೆ ಸರಿಸುಮಾರು ಒಂದು ತಿಂಗಳ ಅಂತರ ಆದ್ಮೇಲೆ ನಾನು ನಿಮಗೊಂದು ವ್ಯಾಲ್ಯೂ ಬೇಸ್ಡ್ ಪ್ರಾಪರ್ಟಿ ತೋರಿಸಲಿಕ್ಕೆ ಹೊರಟಿದ್ದೇನೆ. ಸೊ ಈ ಪ್ರಾಪರ್ಟಿ ಉಡುಪಿ manipal ಮೇನ್ ರೋಡಿನ ಸೈಡಲ್ಲೇ ಬರ್ತದೆ. ಪ್ರಾಪರ್ಟಿ ಫ್ಲಾಟಿನ ಹೆಸರು, ಅಪಾರ್ಟ್ಮೆಂಟಿನ ಹೆಸರು ಗ್ರೀನ್ ವ್ಯೂ ಅಪಾರ್ಟ್ಮೆಂಟ್ ಅಂತ. ನಾನು ನಿಮಗೆ Location ಲಿಂಕ್ ಸಹ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೇನೆ. ಇದು ನನ್ನ ಹಳೆ ವಿದ್ಯಾರ್ಥಿಯ ತಂದೆ ಅಪಾರ್ಟ್ಮೆಂಟ್ ಆಗಿರೋದ್ರಿಂದ ಬ್ರೋಕರ್ಗಳು ಮತ್ತೆ ಇದು ಯಾವುದು ಹತ್ರ ಬರ್ಲಿಕ್ಕೆ ಹೋಗಬೇಡಿ. ನಾವು ಆಲ್ರೆಡಿ ಅಡ್ವಾನ್ಸ್ ಕೊಟ್ಟು ಅಗ್ರಿಮೆಂಟ್ ಎಂಟರ್ ಮಾಡಿ ಆಗಿದೆ. Documents already legally verified. ನೋಡಿ, ನಿಮಗೆ ಬ್ಲೂಬೆರಿ ವುಡ್ಸ್ ಇಲ್ಲಿ ನಿಮಗೆ two B H K almost eighty ಲ್ಯಾಕ್ಸ್ಗಿಂತ ಮೇಲೆ ಉಂಟು ಹಾಗಂತೇಳಿ. ನಿಮ್ಗೆ ಇದು ಫ್ಲಾಟ್ ರೇಟ್ ಸ್ಪೆಸಿಫಿಕೇಶನ್ಸ್ ಎಲ್ಲ ಕೊನೆ ರೂಪದಲ್ಲಿ ಹೇಳ್ತೇನೆ. ನಿಮ್ಗೆ ಇದು ಒಂದು ವ್ಯಾಲ್ಯೂ ಬೇಸ್ಡ್ ಇನ್ವೆಸ್ಟ್ಮೆಂಟ್, ಒಂದು ರೆಸಿಡೆನ್ಷಿಯಲ್ ಕಮ್ ಕಮರ್ಷಿಯಲ್ ಪ್ರಾಜೆಕ್ಟ್. ಫ್ಲಾಟಿಗೆ ಅಂತ ಸಪರೇಟ್ ಪಾರ್ಕಿಂಗ್ ಉಂಟು. ಇದು ನಿಮ್ಗೆ ಇಲ್ಲಿ ಕಮರ್ಷಿಯಲ್ ಪಾರ್ಕಿಂಗ್ ಅಂತ ಕೊಟ್ಟಿದ್ದಾರೆ. ನೀವು ಅಪೋಸಿಟ್ ಸೈಡ್ ನೋಡ್ಲಿಕ್ಕೆ ಹೋದ್ರೆ ನಿಮ್ಗೆ ಇಲ್ಲಿ ಬ್ಲೂಬೆರಿ ವುಡ್ಸ್ ಇದೆ. ಇದೇ ಜಾಗದಲ್ಲಿ ಉಡುಪಿ manipal ರೋಡ್ ನಿಮಗೆ ಉಡುಪಿ ಡಿಸ್ಟ್ರಿಕ್ಟ್ ಇದು ಮೋಸ್ಟ್ ಎಕ್ಸ್ಪೆನ್ಸಿವ್ ಪ್ರಾಪರ್ಟೀಸ್ ಅಂದ್ರೆ ಲ್ಯಾಂಡ್ ವ್ಯಾಲ್ಯೂಸ್ ಅಲ್ಲಿ ಬರ್ತದೆ. ಆಲ್ಮೋಸ್ಟ್ ಇಲ್ಲಿ ಸೆಂಟ್ಸಿಗೆ ಅಂದ್ರೆ ನಾಲ್ನೂರ ಮೂವತ್ತೈದು ಚದರಡಿಗೆ ಆಲ್ಮೋಸ್ಟ್ ಇಪ್ಪತ್ತೆರಡು ಲಕ್ಷ ರೂಪಾಯಿ ಈಗ ರನ್ನಿಂಗ್ ರೇಟ್. ಸೊ ಅಂಥದ್ರಲ್ಲಿ ಇಲ್ಲಿ ನೀವು ಈ ರೋಡಲ್ಲಿ ಜಾಗ ತಕೊಂಡು ಮನೆ ಮಾಡೋದಂತ ಹೇಳಿದ್ರೆ ತುಂಬಾ ಒಂದು ಕಷ್ಟದ ವಿಷಯ. ಅಂಥದ್ರಲ್ಲಿ ಅದಕ್ಕೆ ನಾನು ಯೂಶಲಿ ಫ್ಲಾಟ್ ಪ್ರಮೋಟ್ ಮಾಡದೇ ಇದ್ರು ಇಂಥದ್ದೊಂದು ವ್ಯಾಲ್ಯೂ ಬೇಸ್ಡ್ ಪ್ರಾಪರ್ಟಿ ಅನ್ನು ಇವತ್ತು ಪ್ರಮೋಟ್ ಮಾಡಲಿಕ್ಕೆ ಹೊರಟಿದ್ದೇನೆ. ಸೊ ಕರೆಕ್ಟಾಗಿ ನೋಡ್ಲಿಕ್ಕೆ ಹೋದ್ರೆ manipal ಆಸ್ಪತ್ರೆಯಿಂದ ಕೇವಲ one point three kilometre direct road ಆಯ್ತಾ. ಇಲ್ಲಿಂದ ನೀವು ನೋಡ್ಲಿಕ್ಕೆ ಹೋಗಬಹುದು. ಇದೇ ಉಡುಪಿ manipal ಮೇನ್ ರೋಡ್. ನಿಮ್ಗೆ ಉಡುಪಿ ಬಸ್ ಸ್ಟ್ಯಾಂಡ್ ಇಂದ ನಾಲ್ಕೂವರೆ ಕಿಲೋಮೀಟರ್ ಮತ್ತೆ ಕೃಷ್ಣ ಮಠದಿಂದ ಕೇವಲ ನಾಲ್ಕು ಕಿಲೋಮೀಟರ್, ಮತ್ತೆ ಡೈರೆಕ್ಟ್ ಕಾರ್ ಆಕ್ಸೆಸ್ ಆಯ್ತಾ, ಡೈರೆಕ್ಟ್ ವೆಹಿಕಲ್ ಆಕ್ಸೆಸ್ ಇಲ್ಲಿಗೆ ಅಂತ ಹೇಳಿ ಬರ್ತದೆ. ಸೊ ಇದು ಫ್ರಂಟ್ ಎಂಟ್ರೆನ್ಸ್ ಅಥವಾ ಫ್ರಂಟ್ ಪಾರ್ಟ್ ಹಾಗಂತೇಳಿ ಪ್ರಾಪರ್ಟಿ. ಫ್ಲಾಟ್ ಎಂಟರ್ ಆಗೋ ಮುಂಚೆ ನಾವು ಫಸ್ಟ್ ಫ್ಲಾಟಿನ ಹೊರಗಿನ ಪ್ಯಾರಾಮೀಟರನ್ನು ನೋಡ್ಕೊಳ್ಳೋ ಹಾಗಂತೇಳಿ. ಯೂಶಲಿ ಈಗ ಕಟ್ಟುವ ಕಟ್ಟಡಗಳಲ್ಲಿ ತುಂಬ ನ್ಯಾರೋ ಆಲಿ ಅಂತ ಕೊಟ್ಟಿರ್ತಾರೆ. ಬಟ್ ಇಲ್ಲಿ ಎಷ್ಟು ವಿಶಾಲವಾದ ಸ್ಪೇಸ್ ಇದೆ ಅಂತ ಹೇಳಿದರೆ ನಿಮಗೆ ಶೂ ಇಡಲಿಕ್ಕೆ ಸಹ ಉಂಟು, ನಿಮಗೆ ಮಕ್ಕಳಿದ್ರೆ ನಿಮಗಲ್ಲಿ ಮಕ್ಕಳಿಗೆ ಆಡಲಿಕ್ಕೆ ಸಹ ಜಾಗ ಉಂಟು, ಅಷ್ಟು ಸ್ಪೇಸ್ ಉಂಟು. ಅದಕ್ಕೆ ನಾವು ಡೆಲಿಬ್ರೇಟ್ಲಿ ಈ ಹುಡುಗ ಸೈಕಲಿಗೆ ಗಾಳಿ ಹಾಕು ತೋರಿಸ್ತಾ ಇದ್ದೇನೆ ಹಾಗಂತೇಳಿ. ಬನ್ನಿ ಮನೆಯೊಳಗೆ ಪ್ರವೇಶ ಮಾಡುವ. ಮರದ ದಾರಂದ ವಿದ್ ಮರದ ಬಾಗಿಲು, ಈಸ್ಟ್ ಫೇಸಿಂಗ್ ಎಂಟ್ರೆನ್ಸಲ್ಲಿ ಇರುವಂಥದ್ದು. ಸಾವಿರದ ಇನ್ನೂರ ಅರವತ್ತು ಚದರಡಿ, completely furnished with A C, with fridge, with washing machine, modular kitchen, ಎರಡು ಬಾಲ್ಕನಿ ಇರುವಂಥದ್ದು, ಅಟ್ಯಾಚ್ ಬಾತ್ರೂಮ್ ಇರುವಂಥ ಎರಡು ಬೆಡ್ರೂಮ್, ಮತ್ತು ಬೆಡ್ರೂಮಿಗೆ ಪುನಃ ವಾರ್ಡ್ರೋಬ್ ಇನ್ಕ್ಲೂಡ್ ಆಗಿದೆ ಹಾಗಂತೇಳಿ. ಇದು ನಿಮ್ಮ ಪ್ರಾಪರ್ಟಿಯ ಹಾಲ್. ಹಾಲಿಗೆ ಈಚೆ ಸೈಡ್ ಬಂದಾಗ ನಿಮಗೊಂದು ಒಳ್ಳೆಯ ರೀತಿಯ ಒಂದು ಸಿಟೌಟ್ ಮಾಡಿದ್ದಾರೆ ಹಾಗಂತೇಳಿ. ಸಿಟೌಟ್ ಇದೊಂದು ಪ್ಲಸ್ ಪಾಯಿಂಟ್ ನೋಡಿ, ನೀವು ಇಲ್ಲಿ ಪಾಟ್ಸ್ ಇಡ್ಬೋದು, ಗಾರ್ಡನಿಂಗ್ ಸಹ ಮಾಡ್ಬೋದು. ಇದು ನಿಮಗೆ ಕಂಪ್ಲೀಟ್ ವಿಹಂಗಮ ನೋಟ. ನಿಮಗೆ ಫ್ರಂಟ್ ಎಂಡ್ ಫ್ಲಾಟ್ ಯಾರು ಪರ್ಚೇಸ್ ಮಾಡ್ತಾರೋ ಅವ್ರಿಗೆ ಈಗ ಆಪ್ಷನ್ ಇಲ್ಲ ಆ್ಯಕ್ಚುಲಿ. ಇದು ಬ್ಯಾಕ್ ಎಂಡ್ ಫ್ಲಾಟ್ ಆಗಿರೋದ್ರಿಂದ ನಿಮಗೆ ವಿತ್ ಬಾಲ್ಕನಿ ಸಿಗ್ತಾ ಉಂಟು ಹಾಗಂತೇಳಿ. ಮಳೆಗಾಲದಲ್ಲಂತೂ ಇದು ಸ್ವರ್ಗಕ್ಕೆ ಸಮ. ಇದು ನಿಮಗೆ ಹಾಲಿನ ಒಂದು ಬಾಲ್ಕನಿ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಆರಾಮ್ಸೆ ಒಂದು ನೀವೊಂದು ಬಾರ್ ಕೌಂಟರ್ ಸಹ ಮಾಡ್ಕೊಳ್ಬೋದಿಲ್ಲ ಹಾಗಂತೇಳಿ ಒಂದು ಪಾರ್ಟಿಷನ್ ಅಂತ ಮಾಡಿಕೊಂಡು ಬನ್ನಿ.
ಇದು ಸೋಫಾ ಎಲ್ಲ ಇದ್ರಲ್ಲಿ ಕಾಸ್ಟಲ್ಲಿ ಇನ್ಕ್ಲೂಡ್ ಆಗಿದೆ. ಈ ಟಿ ವಿ ಕ್ಯಾಬಿನೆಟ್ಸ್ ಇದ್ರಲ್ಲಿ ಕಾಸ್ಟಲ್ಲಿ ಇನ್ಕ್ಲೂಡ್ ಆಗಿದೆ. ಡೈನಿಂಗ್ ಟೇಬಲ್ಸ್ ಈ ಕಾಸ್ಟಲ್ಲಿ ಇನ್ಕ್ಲೂಡ್ ಆಗಿದೆ. ಇದು ನಿಮಗೆ ಕಾಮನ್ ವಾಶ್ರೂಮ್, ನಿಮಗೆ ಗೀಸರ್ಸ್ ಇನ್ಕ್ಲೂಡ್, ಫಿಟ್ಟಿಂಗ್ಸ್ ಎಲ್ಲ ಇನ್ಕ್ಲೂಡ್ ಆಗಿದೆ. ಇದು ವಾಶ್ ಬೇಸಿನ್. ಸೊ ಈಚೆ ಸೈಡ್ ಇಮಿಡಿಯೇಟ್ ನೀವು ಆ್ಯಕ್ಚುಲಿ ಬಾಗಿಲು ತೆಗೆದು ಈಚೆ ಸೈಡ್ ಬಂದಾಗ ನಿಮಗೆ ಇಲ್ಲಿ ಬೆಡ್ರೂಮ್ ಇದೆ. ಬೆಡ್ರೂಮಲ್ಲಿ ವಿತ್ ವಾರ್ಡ್ರೋಬ್ ಇನ್ಕ್ಲೂಡ್ ಆಗಿದೆ, with study table, with cot, with mirror. ಇದು ಸಹ ನಿಮಗೆ ಬಾಲ್ಕನಿ ಅಥವಾ ಮೌಂಟೇನ್ ಫೇಸಿಂಗ್, ವ್ಯೂ ಫೇಸಿಂಗ್ ಇರುವಂತಹ ಒಂದು ಬೆಡ್ರೂಮ್. ಬೇಸಿಕಲಿ ಎರಡೂ ಬೆಡ್ರೂಮ್ ಮತ್ತು ಹಾಲ್ ನಿಮಗೆ ಎಲ್ಲವೂ ಮೌಂಟೇನ್ ಫೇಸಿಂಗೇ ಇರುವಂಥದ್ದು ಹಾಗಂತೇಳಿ. ಇದು ಫಸ್ಟ್ ಬೆಡ್ರೂಮ್. ಈ ಮಿಡ್ಲಲ್ಲಿ ನಿಮಗೆ ಬರ್ತದೆ ಕಿಚನ್, ಕಂಪ್ಲೀಟ್ಲಿ ಮಾಡ್ಯುಲರ್ ಇದೆ. ನಿಮಗೆ ನೀರಿಗೆ ಅಂತೇಳಿ ಆಲ್ರೆಡಿ ಪ್ರಾವಿಷನ್ ಮಾಡಿಟ್ಟಾಗಿದೆ ಹಾಗಂತೇಳಿ. ವಾಷಿಂಗ್ ಮಿಷಿನ್ ಆಪ್ಷನ್ ಇಲ್ಲಿ ಉಂಟು ಆ್ಯಕ್ಚುಲಿ. ಇದು ಸಹ ನಿಮಗೆ ವ್ಯೂ ಇರುವಂಥದ್ದು ನೋಡಿ, ಕಂಪ್ಲೀಟ್ಲಿ ಮಾಡ್ಯುಲರ್. ನಿಮಗೆ ಯೂಶಲಿ ಕಿಚನಲ್ಲಿ ಬರಬೇಕಾದ್ರೆ ಒಂದು ಗ್ರನೈಟ್ ಇದೆ ಅಂತ ಇರ್ತದೆ, ಇಲ್ಲಿ ಎರಡೆರಡು ಮಾಡಿ ಇಟ್ಟಿದ್ದಾರೆ ಹಾಗಂತೇಳಿ, ಸರಿಯಾ? ಕಂಪ್ಲೀಟ್ಲಿ ವಾರ್ಡ್ರೋಬ್ ಸೆಟ್ ಮಾಡಿ ಆಗಿದೆ, ಎಲ್ಲ ಪಾಯಿಂಟ್ಸ್ ಸೆಟ್ಟಿಂಗ್ ಉಂಟು, ಫ್ರಿಡ್ಜ್ ಸಹ ಇನ್ಕ್ಲೂಡೆಡ್ ಆಗಿದೆ ಹಾಗಂತೇಳಿ. ಇದೊಂದು ಶೋ ಪೀಸ್ ವಾರ್ಡ್ರೋಬ್, ಇದು ಸಹ ಇನ್ಕ್ಲೂಡ್ ಉಂಟು ಹಾಗಂತೇಳಿ. ಬನ್ನಿ, ಇದು ಸೆಕೆಂಡ್ ಬೆಡ್ರೂಮ್. ಇದೊಂದು ಈ ಪ್ರಾಪರ್ಟಿದೊಂದು ಬ್ಯೂಟಿಫುಲ್ ಬೆಡ್ರೂಮ್ ನೋಡಿ, ಕಂಪ್ಲೀಟ್ ವಾಲ್ ಟು ವಾಲ್ ನಿಮಗೆ ವಾರ್ಡ್ರೋಬ್ ಮಾಡಿ ಆಗಿದೆ ಹಾಗಂತೇಳಿ. Attached bathroom with geyser facility ಒಳ್ಳೆ ಉಂಟು ಹಾಗಂತೇಳಿ, ಸರಿಯಾ? ಬನ್ನಿ, ಮತ್ತೆ ಇದು ನೋಡಿ ಬ್ಯೂಟಿಫುಲ್ ಬಾತ್. ಬೆಡ್ರೂಮಿಂದ ಹೊರಗೆ ಬಂದ ತಕ್ಷಣ ಇಲ್ಲಿ ಸಹ ನೀವು ಚಂದ ಮಾಡಿ ಕೂತ್ಕೊಂಡು ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಮೇನ್ ಈ ಪ್ರಾಪರ್ಟಿದು ಹೈಲೈಟ್ ಬಾಲ್ಕನಿ, ಸರಿಯಾ? ಸೊ ಇದು ಈ ಪ್ರಾಪರ್ಟಿದೊಂದು ರೌಂಡ್ ಟೂರ್. ಇನ್ನು ಈ ಪ್ರಾಪರ್ಟಿದು ನಾನೀಗ ಕಂಪ್ಲೀಟ್ ಡಿಸ್ಕ್ರಿಪ್ಷನ್ ಹೇಳಲಿಕ್ಕೆ ಹೊರಟಿದ್ದೇನೆ. ಪ್ರಾಪರ್ಟಿ ಡಿಸ್ಕ್ರಿಪ್ಷನ್ ಮತ್ತು ಇದು ಯಾರಿಗೆ ಸೂಟೇಬಲ್, ಯಾವ ರೀತಿ ಇನ್ವೆಸ್ಟ್ಮೆಂಟ್ ಪರ್ಸ್ಪೆಕ್ಟಿವ್ಗೆ ಸೂಟೇಬಲ್, ಮತ್ತು ರೆಸಿಡೆನ್ಷಿಯಲ್ ಪರ್ಸ್ಪೆಕ್ಟಿವಿಂದ ಫೈನಾನ್ಷಿಯಲ್ ಪರ್ಸ್ಪೆಕ್ಟಿವಿಂದ ಏನು ಯೂಸ್ಫುಲ್ ಅಂತೇಳಿ. ಸೊ ಪ್ರಾಪರ್ಟಿದು ಒಟ್ಟು ಡೈಮೆನ್ಷನ್ ಸಾವಿರದ ಇನ್ನೂರ ಅರವತ್ತು ಚದರ ಅಡಿ. ಹದಿನೈದು ವರ್ಷ ಆಗಿದೆ ಈ ಫ್ಲ್ಯಾಟ್ ಕನ್ಸ್ಟ್ರಕ್ಷನ್ ಮಾಡಿ. ಸೊ ನೀವು ಎಣಿಸ್ಬೋದು ಸರ್ ಹದಿನೈದು ವರ್ಷದ ಫ್ಲ್ಯಾಟಿಗೆ ನಿಮಗೆ ಲೋನ್ ಸಿಗ್ತದೆ ಇಲ್ವಾ ಅಂತ. ಖಂಡಿತವಾಗ್ಲೂ ಲೋನ್ ಸಿಗ್ತದೆ. ಆಲ್ರೆಡಿ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾನ ನ್ಯಾಷನಲೈಸ್ ಬ್ಯಾಂಕಿಂದ ಇದಕ್ಕೆ ಆಲ್ರೆಡಿ ಇಪ್ಪತ್ತೈದು ಲಕ್ಷ ಓವರ್ ಡ್ರಾಫ್ಟ್ ಲೋನ್ ಉಂಟು. ನಿಮ್ಮ ಸಿಬಿಲ್ ಒಳ್ಳೆ ಇದ್ದರೆ ನೀವು ಡೈರೆಕ್ಟ್ ಅಪ್ಲೈ ಮಾಡಿ ಲೋನ್ ಇದಕ್ಕೆ ಅವೈಲ್ ಮಾಡ್ಬೋದು. ನಾನು ಯೂಶಲಿ ಫ್ಲ್ಯಾಟ್ಸನ್ನು ಪ್ರಮೋಟ್ ಮಾಡ್ಲಿಕ್ಕೆ ಹೋಗಲ್ಲ, ಬಟ್ ಇದರ ಕಮರ್ಷಿಯಲ್ ಪರ್ಸ್ಪೆಕ್ಟಿವ್ ಮತ್ತು Location ಪರ್ಸ್ಪೆಕ್ಟಿವ್ ತುಂಬ ಯುನೀಕ್ ಆಗಿರೋದ್ರಿಂದ ನಾನು ಈ ಫ್ಲ್ಯಾಟನ್ನು ನನ್ನ ಚಾನಲ್ಗೆ ತರ್ತಾ ಇದ್ದೇನೆ ಹಾಗಂತೇಳಿ. ಸೊ ಈ ಫ್ಲ್ಯಾಟಿಗೆ ನೀವು ಡೈರೆಕ್ಟ್ ಬಾಡಿಗೆ ಅಂತ ಕೊಟ್ಟರೆ ನಿಮ್ಗೆ ಇಪ್ಪತ್ತೆರಡು ಸಾವಿರ ರೂಪಾಯಿ ರೆಂಟ್ ಬರ್ತದೆ, ಪ್ಲಸ್ ಎರಡು ಸಾವಿರ ರೂಪಾಯಿ ನಿಮ್ಗೆ ಇಲ್ಲಿ ಇದರದ್ದು ತಿಂಗಳದ್ದು ಮೇಂಟೆನೆನ್ಸ್. ಈ ಮೇಂಟೆನೆನ್ಸಲ್ಲಿ ನಿಮಗೆ ನೀರಿನ ಬಿಲ್ ಮತ್ತು ಜನ್ರೇಟರ್ ಬಿಲ್. ಇಲ್ಲಿ ಜನ್ರೇಟರ್ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳಿದರೆ ಬರೀ ಲಿಫ್ಟಿಗಲ್ಲ, ನಿಮಗೆ ಮನೆಗೆ ಸಹ ಕರೆಂಟ್ ಬರ್ತದೆ. ಕರೆಂಟ್ ಬಿಲ್ ಮಾತ್ರ ಸಪ್ರೇಟ್ ಬರ್ತದೆ. ಇಪ್ಪತ್ತೆರಡು ಸಾವಿರ ರೂಪಾಯಿ ಬಾಡಿಗೆ ಸರ್, ಅದ್ರಲ್ಲಿ ಎರಡು ಸಾವಿರ ಹೋಗ್ತದೆ. ಇಪ್ಪತ್ತು ಸಾವಿರ ರೂಪಾಯಿ ಬಾಡಿಗೆ ಇಂಟು ಹನ್ನೆರಡು ತಿಂಗಳು ಎರಡು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ. ನಾನು ಹಾಕುವ ಅಮೌಂಟಿಗೆ ಇದು ವರ್ಕೌಟ್ ಆಗ್ತದೆ ಇಲ್ವ ಅಂತ. ಸೊ ಈ ಫ್ಲ್ಯಾಟ್ ಇದೊಂದು ಪ್ಲಸ್ ಪಾಯಿಂಟ್ ಏನಂತ ಹೇಳಿದರೆ, ಯಾಕೆ ನಾನು ಇದು ಮಾರ್ಕೆಟಿಗೆ ತರ್ತೇನೆ ಅಂತ ಹೇಳಿದರೆ, ಈ ಫ್ಲ್ಯಾಟಲ್ಲಿ ನೀವು ಪರ್ ಡೇ ಸಹ ರೆಂಟಿಗೆ ಕೊಡಬಹುದು, ಆ ಆಪ್ಷನ್ ಇಲ್ಲಿ ಉಂಟು. ಸೊ ನಿಮಗೆ ಈ ಸತಿ ನಾವು ಫಿಫ್ಟೀನ್ ಪರ್ಸೆಂಟ್ ಎಲ್ಲ ಹಾಕಲಿಕ್ಕೆ ಹೋಗೋದಿಲ್ಲ. ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಯಾರೀ ಪ್ರಾಪರ್ಟಿ ಬೈ ಮಾಡ್ತಾರೆ, ನಾವು ಏರ್ ಬಿ ಎನ್ ಬಿ listing ಅವ್ರಿಗೆ ಹೆಲ್ಪ್ ಮಾಡಿ ಕೊಡ್ತೇವೆ. ಮತ್ತು ಇಲ್ಲಿದ್ದು ನಿಮಗೆ ಈ ಹೌಸ್ ಕೀಪಿಂಗ್ ಮತ್ತು ಇದನ್ನು ಕನೆಕ್ಟ್ ಮಾಡಿ ನೀವೇ ಇದನ್ನು ರಿಮೋಟ್ ಇದರಲ್ಲಿ ಕಂಟ್ರೋಲ್ ಮಾಡಿ ಅರ್ನ್ ಮಾಡುವಾಗೆ ನಾವು ಮಾಡಿ ಕೊಡ್ತೇವೆ ಹಾಗಂತೇಳಿ, ಸರಿಯಾ? ಸೊ ಇಲ್ಲಿ ಆಲ್ರೆಡಿ ಆ ಕಾನ್ಸೆಪ್ಟ್ ನಡೀತಾ ಉಂಟು. ನಿಮಗೆ ಆಫ್ ಸೀಸನಲ್ಲಿ ದಿನಕ್ಕೆ ಒಂದೂವರೆ ಸಾವಿರ ರೂಪಾಯಲ್ಲಿ ರೆಂಟ್, ಮತ್ತು ಸೀಸನಲ್ಲಿ ಅದೇ ಅಡ್ಮಿಷನ್ ಟೈಮ್ ಮತ್ತು ನ್ಯೂ ಇಯರ್ ಟೈಮಲ್ಲಿ two to two and half thousand rupee ರೆಂಟಿಗೆ ಈ ಫ್ಲ್ಯಾಟ್ಗಳು ಹೋಗ್ತದೆ. ಸೊ ನೀವು ಅದನ್ನು ನಾನು ಫ್ಲ್ಯಾಟಿದ ರೇಟ್ ಹೇಳ್ತೇನೆ ಕೊನೆಗೆ. ಆ ಪರ್ಸ್ಪೆಕ್ಟಿವ್ ನೋಡಿದಾಗ ಇದೊಂದು ವರ್ತ್ ಇನ್ವೆಸ್ಟ್ಮೆಂಟ್. ಮತ್ತು ನಾನು ಇಂಥ ಫ್ಲ್ಯಾಟ್ಸನ್ನು ಯಾಕೆ ಪ್ರಮೋಟ್ ಮಾಡ್ತೇನೆ ಅಂತ ಹೇಳಿದರೆ, ನೀವು ಬಂದಾಗ ಇರಲಿಕ್ಕಾಯಿತು, ನೀವೆಲ್ಲದಿದ್ದಾಗ ನಿಮಗೆ ಅರ್ನಿಂಗ್ ಆಯಿತು. ನಾನು ಅಂಥ ಪ್ರಾಜೆಕ್ಟ್ಸ್ ಯೂಶಲಿ ಪ್ರಮೋಟ್ ಮಾಡಲಿಕ್ಕಂತ ಹೋಗೋದು. ಯಾಕಂದರೆ ನೀವು ಮಂತ್ಲಿ ಕೊಟ್ಟಾಗ ಒಂದು ಬ್ಲಾಕ್ ಅಂತ ಇರ್ತದೆ, ಮತ್ತು ಇದು ನಿಮಗಿಲ್ಲಿ ವರ್ಕರ್ಸಿಂದ ಹಿಡಿದು ಎಲ್ಲವೂ ತುಂಬ ಸುಲಭ ಸಿಗೋದ್ರಿಂದ ನೀವು ಬೆಂಗಳೂರಲ್ಲಿ ಕೂತ್ಕೊಂಡೆ ಅಥವಾ ನೀವು ಎಲ್ಲಿ ದುಬೈಯಲ್ಲಿ ಕೂತ್ಕೊಂಡು ಸಹ ಇದನ್ನು ಆರಾಮ್ಸೆ ಮೇಂಟೈನ್ ಮಾಡ್ಬೋದು, ಯಾರ ಹಂಗಿಲ್ಲದೆ ಹಾಗಂತೇಳಿ, ಸರಿಯಾ? ಸೊ ಇನ್ನೊಂದು ಆಸ್ಪೆಕ್ಟ್ ಏನಂತ ಹೇಳಿದರೆ, ಇದು ಉಡುಪಿ manipal ರೋಡ್ ಸೈಡಲ್ಲಿ ಬರ್ತದೆ. ನೀವು ಉಡುಪಿ ಮಣಿಪಾಲಲ್ಲಿ ಸೆಂಟ್ಸಿಗೆ, ಆ ರೋಡಿಗೆ ಸೆಂಟ್ಸಿಗೆ ಆಲ್ಮೋಸ್ಟ್ ಇಪ್ಪತ್ತೆರಡು ಲಕ್ಷ ಉಂಟು ಅಡ್ಜಾಯ್ನಿಂಗ್ ರೋಡ್ ಸೈಡ್ ಪ್ರಾಪರ್ಟಿಗಳಿಗೆ. ಮನೆ ಕಟ್ಟಿ ನಿಮಗೆ ವರ್ಕೌಟ್ ಆಗಲಿಕ್ಕಿಲ್ಲ. ಅಂಥದ್ರಲ್ಲಿ ಈ ಪ್ರಾಪರ್ಟಿ ತುಂಬ ಕಮ್ಮಿ ರೇಟಲ್ಲಿ ಬರ್ತಾ ಉಂಟು. ನನ್ನ ಸ್ಟೂಡೆಂಟಿನ ತಂದೆಯವ್ರದ್ದೇ ಫ್ಲ್ಯಾಟ್ ಹಾಗಂತೇಳಿ ಅದಕ್ಕೆ ನನಗೆ ಮಾರಲಿಕ್ಕಂತ ಕೊಟ್ಟಿದ್ದಾರೆ. ಸೊ ಅದಕ್ಕೆ ನಾನು ಎಲ್ಲ ಆಪ್ಷನ್ಸನ್ನು ಕೊಟ್ಟು ವಿವರಣೆ ಕೊಟ್ಟು ಈ ಪ್ರಾಪರ್ಟಿನ ಚಾನಲಲ್ಲಿ ಹಾಕ್ತಾ ಇದ್ದೇನೆ. ಇನ್ನೊಂದು ಕ್ಯಾಟಗರಿ ನಂಗೆ ತುಂಬ ಜನ ಏನು ಕೇಳ್ತಾರೆ ಅಂತ ಹೇಳಿದ್ರೆ, ಈ ರಿಟೈರ್ಡ್ ಪೀಪಲ್ ಅವ್ರಿಗೆ ಏನಿರುತ್ತೆ ಅಂತ ಹೇಳಿದ್ರೆ, ಎರಡು Location ತುಂಬ ಪ್ಯಾರಾಮೀಟರ್ ಅಂತ ಇರ್ತದೆ. ಒಂದು ಸರ್ ಒಂದು ದೇವಸ್ಥಾನ ಹತ್ತಿರ ಇರಬೇಕು, ಇನ್ನೊಂದು ಒಂದು ಆಸ್ಪತ್ರೆ ಹತ್ತಿರ ಇರಬೇಕು. ಇದು ಎಂಥ Location ಅಂತ ಹೇಳಿದರೆ ನಿಮಗೆ ದೇವಸ್ಥಾನ, ಆಸ್ಪತ್ರೆ, school, college, medical shops, in fact literally everything ನಿಮಗಿಲ್ಲಿ just on a calls ನೋಟಿಸಲ್ಲಿ ಹತ್ತಿರ ಉಂಟಾಗುತ್ತೆ. ಯಾಕಂದರೆ ರೋಡ್ ಟಚ್ ಇರುವಂಥ ಪ್ರಾಪರ್ಟಿ. ಸೊ ರಿಟೈರ್ಡ್ನವರಿಗೆ ಸಹ ಇದು ಒಂದು ಒಳ್ಳೆಯ ರೆಸಿಡೆನ್ಷಿಯಲ್ ಆಪ್ಷನ್, ಕಮರ್ಷಿಯಲ್ನವರಿಗೆ ಸಹ ಇನ್ಕಮ್ ತೆಗಿಲಿಕ್ಕೆ ಸಹ ಒಳ್ಳೆ ಆಪ್ಷನ್, ಮತ್ತು ಬಂದಾಗ ಇರಲಿಕ್ಕೆ ಸಹ ಒಂದು ಒಳ್ಳೆ ಆಪ್ಷನ್. ಈಗ ಉಡುಪಿಯ ಕಿರೀಟ ಅಂದರೆ ರತ್ನ manipal ಅಂತ ಹೇಳಿದರೆ, ನಾನು ಬಾಂಬೆಗೆ ಹೋದಾಗ ಸಹ ರೆಫರೆನ್ಸ್ ಏನಾಗ್ತದೆ, manipal ಅಂತ ಹೇಳಿ ಆಗ್ತದೆ ಹಾಗಂತೇಳಿ. ಸೊ ತುಂಬ ಜನರಿಗೆ ಇರ್ತದೆ manipal ಎಂಬ ಲ್ಯಾಂಡ್ ಮಾರ್ಕಲ್ಲಿ ನಂದು ಒಂದು ಮನೆ ಅಥವಾ ಫ್ಲ್ಯಾಟ್ ಇರಬೇಕಂತ. ಮನೆ ಯೂಶಲಿ ಕೋಟಿಗಟ್ಟಲೆ ಹೋಗ್ತದೆ ಹಾಗಂತೇಳಿ. ಯಾಕಂದರೆ Manipal just five kilometre perimeter ಇರುವಂಥ ಒಂದು ಜಾಗ, ಅಂಥದ್ರಲ್ಲಿ ಇದು ರೋಡ್ ಟಚ್ ಇರುವಂಥ ಪ್ರಾಪರ್ಟಿ ಮತ್ತು ಕಮರ್ಷಿಯಲ್ ವಯಬಿಲಿಟಿ ಸಹ ಇರುವಂಥದ್ದು. ಹಾಗೆ ಪಾರ್ಕಿಂಗ್ ಸಹ ಇದರಲ್ಲಿ ಇನ್ಕ್ಲೂಡ್ ಆಗಿದೆ, ಇಂಡಿವಿಜುವಲ್ ಪಾರ್ಕಿಂಗ್ ಇದೆ ಇದೆ ಹಾಗಂತೇಳಿ. ಸೊ ಯಾರ್ಯಾರಿಗೆ ಈ ಪ್ರಾಪರ್ಟಿಯನ್ನು ಬೈ ಮಾಡಬೇಕಂತ ಉಂಟು, ಇದರ final asking price forty nine lakhs plus two percent commission plus registration legal charges. ಇದರಲ್ಲಿ ಯಾವುದೇ ಬ್ರೋಕರ್ಸ್ ಇಂಟರ್ವ್ಯೂನ್ ಮಾಡಬೇಡಿ, ನಾವು ಆಲ್ರೆಡಿ ಪೇಮೆಂಟ್ ಕೊಟ್ಟು ಅಗ್ರಿಮೆಂಟ್ ಮಾಡ್ಕೊಂಡು ಆಗಿದೆ ಹಾಗಂತೇಳಿ. ಮತ್ತು ನೆಗೋಷಿಯೇಷನ್ ಅಂತ ಕಾಲ್ ಮಾಡಬೇಡಿ. Very very scrap level property. ಈ ರೋಡಿನ ಆಪೋಸಿಟ್ ಸೈಡಲ್ಲಿ ನಿಮಗೆ ಬ್ಲೂಬೆರಿ ವುಡ್ಸ್ ಉಂಟು, ಆಲ್ಮೋಸ್ಟ್ ಎಂಬತ್ತು ಲಕ್ಷದ ವ್ಯಾಲ್ಯೂ ಪ್ರಾಪರ್ಟಿ, ಮತ್ತು ಮೇಂಟೆನೆನ್ಸ್ ಇದ್ರಲ್ಲಿ ಮೂರು ಪಟ್ಟು ಉಂಟು ಹಾಗಂತೇಳಿ. ಇನ್ನೊಂದು ಪ್ಲಸ್ ಪಾಯಿಂಟ್ ಹೇಳಿದ್ರೆ, ನೀವು ಹೇಳಿ ಸರ್ ಹದಿನೈದು ವರ್ಷದ ಫ್ಲ್ಯಾಟ್ ಇದಕ್ಕೂ ಒಂದು ಟೈಮಲ್ಲಿ ಬಾಳಿಕೆ ಹೋಗ್ತಾ ಇಲ್ಲ ಸರ್. ಸೊ ನೀವು ಇನ್ನೂ ನೆಕ್ಸ್ಟ್ ಹದಿನೈದು ವರ್ಷ ಆದಮೇಲೆ ಬಾಂಬೆ ಕಲ್ಚರ್ ಬಂದ ಹಾಗೆ ಇದು ರೀಡೆವಲಪ್ಮೆಂಟ್ ಹೋಗ್ತದೆ. ಆಗ ನಿಮಗೆ ಜಾಗದಲ್ಲಿ ಹಕ್ಕಿರ್ತದೆ, ಆಗ ನಿಮಗೆ ಬರೀ ಫ್ಲ್ಯಾಟ್ ಕಟ್ಟು ಆ್ಯಕ್ಚುಯಲ್ ಕನ್ಸ್ಟ್ರಕ್ಷನ್ ಕಾಸ್ಟ್ ಮಾತ್ರ ಆಗ್ತದೆ. ಸೊ ಆ ಪ್ಯಾರಾಮೀಟರ್ಸನ್ನು ನೀವು ಹಿಡ್ಕೊಂಡು ಇದನ್ನು ಒಂದು ಇನ್ವೆಸ್ಟ್ಮೆಂಟ್ ಪರ್ಸ್ಪೆಕ್ಟಿವ್ ನೋಡಿದಾಗ ಇದೊಂದು ವರ್ತ್ ಇನ್ವೆಸ್ಟ್ಮೆಂಟ್.
ತುಂಬ ಜನ ದುಬೈಲಿ ನನ್ನ ಎನ್ ಆರ್ ಐ ಕ್ಲೈಂಟ್ಸ್ಗಳಿದ್ದಾರೆ. ಅವ್ರು ಏನಾಗ್ತದೆ, ಉಡುಪಿಯಲ್ಲಿ ಒಂದು ಮನೆ ಬೇಕು ಸರ್, ಹೆಚ್ಚು ಇನ್ವೆಸ್ಟ್ ಮಾಡಲಿಕ್ಕಿಲ್ಲ, ಸೇಫ್ಟಿ ಸಹ ಬೇಕು. ಇಲ್ಲಿ ನಿಮಗೆ ವಾಚ್ಮ್ಯಾನ್ ಇಂದ ಹಿಡಿದು ಸೆಕ್ಯೂರಿಟಿ ಗಿಕ್ಯೂರಿಟಿ ಎಲ್ಲ ಉಂಟು ಹಾಗಂತೇಳಿ. ಸೊ ಬೇಸಿಕಲಿ ಮೂರು ಪ್ಯಾರಾಮೀಟರ್ಸ್. ಒಂದು ಫೈನಾನ್ಷಿಯಲ್ ಪರ್ಸ್ಪೆಕ್ಟಿವಲ್ಲಿ ನೀವು ಬಂದಾಗ ಸಹ ಇರ್ಲಿಕ್ಕೆ ಆಗ್ತದೆ, ಮತ್ತು ನೀವು ಇಲ್ದಿದ್ದಾಗ ರೆಂಟ್ ಸಹ ಕ್ರಿಯೇಟ್ ಆಗ್ತದೆ. ಮಂತ್ಲಿ ಕೊಡಬೇಕಾ, ಅದು ಸಹ ಸಿಗ್ತದೆ ಇಲ್ಲಿ ಹಾಗಂತ ಹೇಳಿ. ಸೆಕೆಂಡ್, ಟೆಂಪಲ್ ಮತ್ತು ಮೆಡಿಕಲ್ ಫೆಸಿಲಿಟೀಸ್ಗೆ ತುಂಬ ಹತ್ತಿರ. ಇನ್ನೊಂದು ಥರ್ಡ್, ಲೀಗಲಿ ವೆರಿಫೈಡ್ ಮತ್ತು ಇದಕ್ಕೆ ಲೋನ್ ಸಹ ಸಿಗ್ತದೆ. ಲೋನ್ ನಾವು ಮಾಡಿ ಕೊಡೋದಿಲ್ಲ, ನಿಮ್ಮ ಸಿಬಿಲ್ ಸ್ಕೋರ್ ಸರಿ ಇದ್ದರೆ ನಾವು ಕನೆಕ್ಟ್ ಮಾಡಿ ಕೊಡ್ತೇವೆ, ನೀವೇ ಇದು ಮಾಡ್ಕೊಳ್ಳಿ. ಕರ್ನಾಟಕದ ರಿಯಲ್ ಎಸ್ಟೇಟ್ ಇತಿಹಾಸದಲ್ಲಿ Kanakaproperties ಒಂದೇ ಚಾನೆಲ್ ಜನರು ನಮ್ಮ ಮೇಲೆ ನಂಬಿಕೆ ಇಟ್ಟು ಸೈಟಿಗೆ ಬರದೆ ಪ್ರಾಪರ್ಟಿಗೆ ಅಡ್ವಾನ್ಸ್ ಅಂತ ಮಾಡಿದ್ದಾರೆ. ಅದೇ ರೀತಿ ಈ ಪ್ರಾಪರ್ಟಿಗೆ ಸಹ ನಾವು ಆಪ್ಷನ್ ಅಂತ ಕೊಟ್ಟು, ಯಾಕಂದ್ರೆ ಹಾಟ್ ಪ್ರಾಪರ್ಟಿ ಆಗಿರೋದ್ರಿಂದ ಈ ಆಪ್ಷನ್ ಕೊಡ್ತಾ ಇದ್ದೇವೆ. ಈಗ ತುಂಬ ಜನ ರೂರಲ್ ಏರಿಯಾಸಲ್ಲಿ ಫೈನಾನ್ಷಿಯಲ್ ಕೆಪಾಸಿಟಿ ಇರ್ತದೆ, ಇಂಥ ಹ್ಯಾಪನಿಂಗ್ ಪ್ಲೇಸಸಲ್ಲಿ ಅವ್ರಿಗೆ ಪ್ರಾಪರ್ಟಿ ಅಂತ ಬೇಕಿರ್ತದೆ. ಸೊ ಇದಕ್ಕೆ ನಿಮಗೆ ಫೈನಾನ್ಷಿಯಲ್ ಲೋನ್ ಎಲಿಜಿಬಿಲಿಟಿ ಸಹ ಉಂಟು ಮತ್ತು ಲೀಗಲಿ ಆಲ್ರೆಡಿ ವೆರಿಫೈಡ್. ಸೊ ಯಾರ್ಯಾರಿಗೆ ಪ್ರಾಪರ್ಟಿಯಲ್ಲಿ ಇಂಟ್ರೆಸ್ಟ್ ಉಂಟು, ಈ ಪ್ರಾಪರ್ಟಿಯನ್ನು ಮಿಸ್ ಮಾಡ್ಕೋಬಾರ್ದು, ಬುಕ್ ಮಾಡ್ಕೋಬೇಕಂತ ಉಂಟು, ನಮಗೆ ಕಾಲ್ ಮಾಡಿ ಅಕೌಂಟ್ ಡೀಟೇಲ್ಸ್ ಕಳಿಸ್ತೇವೆ. ಅದಕ್ಕೆ ಟೂ ಲ್ಯಾಕ್ ಟ್ರಾನ್ಸ್ಫರ್ ಮಾಡಿ ಪ್ರಾಪರ್ಟಿಯನ್ನು ಬುಕ್ ಮಾಡಿಕೊಂಡು ನಾವು ನ್ಯೂಟ್ರಲೈಸ್ ಮಾಡ್ತೇವೆ. ಅದಾದಮೇಲೆ ಒನ್ ವೀಕ್ ಒಳಗೆ ನಿಮ್ಮ ಪ್ರಾಪರ್ಟಿ ಟೆನ್ ಪರ್ಸೆಂಟ್ ಟ್ರಾನ್ಸ್ಫರ್ ಮಾಡಬೇಕು ಮತ್ತು ವಿದಿನ್ ಫಾರ್ಟಿ ಫೈವ್ ಡೇಸ್ ಒಳಗೆ ನಿಮಗೆ ಪ್ರಾಪರ್ಟಿಯನ್ನು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು. ಈ ಮೂರು ಸ್ಪೆಸಿಫಿಕೇಶನ್ ನಿಮಗೆ ಓಕೆ ಆಗೋದಾದ್ರೆ ಕಾಲ್ ಮಾಡಿ ಅಕೌಂಟ್ ಡೀಟೇಲ್ಸ್ ಕಳಿಸ್ತೇನೆ, ಮುಂದುವರಿಸಿ. ಇಂಥ ಪ್ರಾಪರ್ಟಿಗಳು ಬರೋದು ತುಂಬ ಅಪರೂಪ ಹಾಗಂತೇಳಿ, ಯಾಕಂದ್ರೆ ನಿಮ್ಗೆ ರೋಡಿನ ಅಪೋಸಿಟ್ ಸೈಡಲ್ಲಿ ಆಲ್ಮೋಸ್ಟ್ ಏಯ್ಟಿ ಲ್ಯಾಕ್ಸ್ ರನ್ನಿಂಗ್ ಉಂಟು. ಸೊ ಹೋಪ್ಫುಲಿ ಇವತ್ತಿನ ಇನ್ಫಾರ್ಮೇಟಿವ್ ಪ್ರಮೋಷನ್ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ನಿಮಗೆ ಮುಂದಿನ ದಿನಗಳಲ್ಲಿ ಸಿಗ್ತೇನೆ ಇನ್ನಷ್ಟು ಹೊಸ ಪ್ರಾಪರ್ಟಿ ವೀಡಿಯೋಗಳೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಫ್ರೆಂಡ್ಸ್, ನಗನಗ್ತಾ ಇರಿ.